ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. Newsclick ಎನ್ನುವಂಥ ಎರಡಕ್ಷರ ಚಾನಲ್ ಚೈನಾದ ಸಂಚುಗಾರಿಕೆಯ ಪದಾತಿ ದಳದಲ್ಲಿದ್ದಂಥ ನ್ಯೂಸ್ ಕ್ಲಿಕ್ನ ಮುಖ್ಯಸ್ಥ PrabIR PurkayAstha ಜೈಲಿನಿಂದ ಹೊರಗಡೆ ಬಂದಿದ್ದಾನೆ. ಈತನನ್ನು ರಾಷ್ಟ್ರದ್ರೋಹದ ಮೊಕದ್ದಮೆಯಲ್ಲಿ ಒಳಗಡೆ ಹಾಕಲಾಗಿತ್ತು UAPAAct ಪ್ರಕಾರ. ಈತನ ಮೇಲಿದ್ದಂಥ ಆರೋಪವೇನು? ಈತನ ಮೇಲಿದ್ದಂಥ ಆರೋಪ ಏನು ಅಂದರೆ, ಚೈನಾದ ಪ್ರೊಪಗಾಂಡ ಮಾಡಲಿಕ್ಕೆ, ಭಾರತದಲ್ಲಿ ಸಂಚುಗಾರಿಕೆ ಮಾಡಲಿಕ್ಕೆ, ಭಾರತವನ್ನು ಅಭದ್ರಗೊಳಿಸಲಿಕ್ಕೆ, ಭಾರತದಲ್ಲಿ ನೆಗೆಟಿವ್ ನರೇಟಿವ್ ಸೃಷ್ಟಿ ಮಾಡಲಿಕ್ಕೋಸ್ಕರ ಈತನನ್ನು ಬಳಸಿಕೊಳ್ಳಲಾಗ್ತಾ ಇತ್ತು. ಚೈನಾ ಸರ್ಕಾರ ಬಳಸ್ಕೊಳ್ತಾ ಇತ್ತು. ಈತ ತನ್ನ ನ್ಯೂಸ್ ಕ್ಲಿಕ್ ಎನ್ನುವಂಥ ವೆಬ್ಸೈಟ್ ಮೂಲಕ ಭಾರತದ ವಿರುದ್ಧ ಪ್ರತಿ ದಿವಸ ಪಿತೂರಿಯನ್ನು ಮಾಡ್ತಾ ಇದ್ದ. ಕೇವಲ ಇದು ಆರೋಪ ಅಲ್ಲ, ಇಲ್ಲಿ ಮನಿ ಟ್ರಾನ್ಸಾಕ್ಷನ್ ಆಗಿರುವಂಥ ದಾಖಲಾತಿಗಳಿದ್ದಾವೆ, ಅಲ್ಲಿಯ ಜೊತೆ ಒಡಂಬಡಿಕೆ ಮಾಡಿಕೊಂಡಿರುವಂಥ ಸಾಮಗ್ರಿಗಳಿದ್ದಾವೆ, ಬೇಕಾದಷ್ಟು ಸಾಕ್ಷ್ಯಾಧಾರಗಳಿದ್ದಾವೆ. ಎಲ್ಲವನ್ನ ಇಟ್ಟುಕೊಂಡು ಈ ದೇಶದ ನಮ್ಮ ತನಿಖಾ ಸಂಸ್ಥೆಗಳು ಈತನ ಮೇಲೆ ಮೊಕದ್ದಮೆಯನ್ನು ಹಾಕ್ತವೆ, ಜೈಲಿಗೆ ತಳ್ತವೆ. ತಳ್ಳಿ ಆದ ಮೇಲೆ ನಿಮಗೆ ಗೊತ್ತಿದೆ, ಈ ದೇಶದಲ್ಲಿ ನಿರಂತರವಾಗಿ ಒಂದಿಲ್ಲ ಒಂದು ಕೋರ್ಟಿಗೆ ಹೋಗಿ ಬೇಲ್ ಕೇಳುವಂಥ ಒಂದು ವ್ಯವಸ್ಥೆ ಇದೆ. ಹಾಗೆ ಆ ವ್ಯವಸ್ಥೆಯಲ್ಲಿ ಈತನಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ಸಿಕ್ಕಿದೆ. ಏನಂತ ಬೇಲ್ ಸಿಕ್ಕಿದೆ ನೋಡಿ, ನಮ್ಮಲ್ಲಿ ಶಿಷ್ಟಾಚಾರ ಹೇಗಿರುತ್ತೆ ಬಂಧನಕ್ಕೆ ಅಂತ ಹೇಳ್ತೇನೆ. ಯಾವ ವ್ಯಕ್ತಿಯನ್ನು ಬಂಧಿಸ್ತೇವೋ ಆ ವ್ಯಕ್ತಿಗೆ ನೋಟಿಸನ್ನು ಕೊಡಬೇಕು. ನೋಟಿಸ್ ಸಲುವಾಗಿ ನಿಮ್ಮನ್ನು ಯಾವ ಕಾರಣಕ್ಕೆ ಬಂಧಿಸ್ತಾ ಇದ್ದೀವಿ ಅಂತ ಆತನಿಗೆ ಹೇಳಬೇಕು. ಹೇಳಿ ಆತನಿಂದ ಒಪ್ಪಿಗೆ ತೆಗೆದುಕೊಂಡು ಸಹಿ ಹಾಕಿಸಿಕೊಳ್ಳಬೇಕು. ಹಾಗೆ ಸಹಿ ಹಾಕಿಸಿಕೊಂಡ ಮೇಲೆ ಈತನನ್ನು ಬಂಧಿಸಬೇಕು. ಇಂಥದೊಂದು ಲೋಪ ಆಗಿರುವುದರಿಂದ ಈತನ ಬಿಡುಗಡೆಯಾಗಿದೆ. ಉಳಿದೆಲ್ಲವೂ ಸರಿ. ಈತ ಚೈನಾದ ಜೊತೆ ದಲ್ಲಾಳಿ ಕೆಲಸ ಮಾಡಿದ್ದು ನಿಜ, ಈತ ಸಂಚುಗಾರಿಕೆ ಮಾಡಿದ್ದು ನಿಜ, ಚೈನಾದಿಂದ ಫಂಡ್ ತೆಗೆದುಕೊಂಡು ಬಂದದ್ದು ನಿಜ, ಭಾರತವನ್ನು ಅಭದ್ರಗೊಳಿಸ್ತಾ ಇರೋದು ನಿಜ, UAPA ಆ್ಯಕ್ಟಲ್ಲಿ ಈತನ ಮೇಲೆ ಕೇಸ್ ಹಾಕಿದ್ದು ನಿಜ. ಆದರೆ ಬಂಧಿಸುವಾಗ ನೋಡಿ, ತಾಂತ್ರಿಕವಾದಂಥ ವಿಚಾರಗಳನ್ನು ನಮ್ಮ ವಕೀಲರು ಇಟ್ಕೊಳ್ಳೋದು ಯಾವಾಗಲೂ. ನಮ್ಮ ವಕೀಲರ ಆಲೋಚನೆ ಹೇಗಿರ್ತದೆ ಅಂದರೆ, ಈತ ದೇಶದ್ರೋಹ ಮಾಡಿದ್ರು ಮಾಡಿರಲಿ, ಆದರೆ ದೇಶದ್ರೋಹ ಮಾಡಿದ್ದಕ್ಕೆ ಜೈಲಿಗೆ ಹಾಕಿದಾರಲ್ಲ, ಜೈಲಿಗೆ ಹಾಕಿದ ಶಿಷ್ಟು SOP ಇದೆ, ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್ ಅಂತ ಏನಿದೆಯಲ್ಲ, ಆ ಮಿತಿ ಒಳಗಡೆ ಈತ ಬರುತ್ತಾನ. ಈ ಒಂದು ಕಾರಣವನ್ನು ಹೇಳಿ ಸುಪ್ರೀಂ ಕೋರ್ಟು ಈತನ ಬಿಡುಗಡೆಗೆ JusticeBRGavai ಇದ್ದಂಥ ಪೀಠ ಅದು ಬಿಡುಗಡೆ ಮಾಡ್ತಾ ಇದೆ. ಎಂಥ ದುರಂತ ನೋಡ್ರಿ. ಇಷ್ಟಕ್ಕೆ ಮುಗಿಯೋದಿಲ್ಲ, ಇಲ್ಲಿ ಕೇಸ್ ಮುಗಿಯೋದಿಲ್ಲ. ಇಲ್ಲಿಗೆ ನಮ್ಮ ದೇಶದಲ್ಲಿ ಏನಾಗಿದೆ ಅಂದರೆ, ಯಾವುದೇ ಒಬ್ಬ ವ್ಯಕ್ತಿ ಬಿಡುಗಡೆ ಆದ ಕೂಡ ಆತನನ್ನು ನಿರ್ದೋಷಿ ಅಂತ ನಾವು ನಮಗೆ ನಾವೇ ತೀರ್ಮಾನ ಮಾಡಿಬಿಡ್ತೀವಿ. ಕೋರ್ಟ್ ಹೇಳುತ್ತೆ, ಈತ 1 ಲಕ್ಷ ರೂಪಾಯಿ ಇಂಡಮ್ನಿಟಿ ಬಾಂಡನ್ನು ಇಡಬೇಕು, ಇಟ್ಟು ಠೇವಣಿಯನ್ನಿಟ್ಟು ಅದಾದ ಮೇಲೆ ಈತ ವಿಚಾರಣಾಧೀನ ಕೋರ್ಟಿಗೆ ಹೋಗಬೇಕು. ಕೋರ್ಟಿಗೆ ಹೋದ್ಮೇಲೆ ಈತನಿಗೆ ಷರತ್ತು ವಿಧಿಸಲಾಗುತ್ತದೆ. ಅದಾದ ಮೇಲೆ ಈತನ ಮೇಲೆ ಮೊಕದ್ದಮೆ ಮುಂದುವರಿಯುತ್ತೆ. ಕೇಸು ಮುಗುದಿಲ್ಲ, ಕೇಸು ಮುಂದುವರಿಯುತ್ತೆ, ಜಾಮೀನು ಕೊಡಲಾಗಿದೆ. ಕೇಸು ಮುಂದುವರೆದು ಈತನಿಗೆ ಶಿಕ್ಷೆ ಆದರೆ ಜೈಲಿಗೆ ಹೋಗ್ತಾನೆ.
ನಮ್ಮ ಕಾನೂನನ್ನು ಬಳಸಿಕೊಳ್ಳುವ ರೀತಿಯನ್ನು ನೋಡಿ. ಅರವಿಂದ್ ಕೇಜ್ರಿವಾಲ್ ಬಂಧನ ಆಯಿತು. ಕೋರ್ಟ್ ಪ್ರಶ್ನೆಯನ್ನು ಕೇಳುತ್ತೆ. ಏನಂತ ಪ್ರಶ್ನೆ ಕೇಳ್ತು ಗೊತ್ತಾ? ಈತನನ್ನು ಬಂಧಿಸುವಾಗ ಈತನಿಗೆ ನೀವು ನೋಟಿಸ್ ಜಾರಿ ಮಾಡಿದ್ದೀರಾ? ನೋಡಿ, ಯಾವ ವ್ಯಕ್ತಿ ಸಮನ್ ಮಾಡಿದಾಗ ಕೋರ್ಟಿಗೆ ವಿಚಾರಣೆಗೆ ಹಾಜರಾಗೋದಿಲ್ಲ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ, ಆತನಿಗೆ ಮನೆಗೆ ಹೋಗಿ ನೋಟಿಸನ್ನು ಸರ್ವ್ ಮಾಡಬೇಕು, ಆತ ಅದಕ್ಕೆ ಸಹಿ ಮಾಡಬೇಕು, ಸಹಿ ಆದ ಮೇಲೆ ಆತನನ್ನು ಬಂಧಿಸಬೇಕು. ಆತ ಒಬ್ಬ ಮುಖ್ಯಮಂತ್ರಿ. 9:35 ಅರವಿಂದ್ ಕೇಜ್ರಿವಾಲ್ ಮನೆಗೆ ಹೋಗಿರ್ತಾರೆ ರೀ ಶೀಶ್ ಮಹಲ್ಗೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ 16 ಜನ, 6 ವೆಹಿಕಲ್ಗಳು ಹೋಗಿರ್ತವೆ. ಏನು ಮಾಡಿದರೂ ಸಹಿ ಮಾಡೋದಿಲ್ಲ. ನೀವು ಏನು ಬೇಕಾದ್ರೆ ಬಂಧನ ಮಾಡಿ ಸಹಿ ಮಾಡೋದಿಲ್ಲ. ಆಮೇಲೆ ಸಹಿ ಮಾಡಿಸಿದ್ರಾಯ್ತು ಅಂತ ಕರ್ಕೊಂಡು ಹೋಗಿರ್ತಾರೆ. ಅಂದರೆ ಅಲ್ಲಿ ಕಾನ್ಸಿಕ್ವೆನ್ಸ್ ಏನಿದೆ, ಘಟನೆ ಏನು ನಡೆದಿದೆ, ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಮೇಲೆ ಇದು ಲಭ್ಯ ಆಗುತ್ತೆ. ಆದರೆ ನಮ್ಮ ಕಾನೂನಲ್ಲಿ ಹಾಗೆ ಹೇಳೋದಿಲ್ಲ. ನಾನು ಒಂದು ವಿಚಾರವನ್ನು ಇವತ್ತು ಹೇಳಲಿಕ್ಕೆ ಇಷ್ಟಪಡೋದು ಏನಂತಂದರೆ, ಈ ದೇಶದಲ್ಲಿ ಈಗ ನಡೀತಾ ಇರೋ ಚುನಾವಣೆ ಇದೆಯಲ್ಲ, ಇದು ಯಾವುದೋ ಅರವಿಂದ್ ಕೇಜ್ರಿವಾಲ್ ವಿರುದ್ಧ ಆಗಲಿ ಅಥವಾ ರಾಹುಲ್ ಗಾಂಧಿ ವಿರುದ್ಧ ನಡೀತಾ ಇರುವಂಥ ಪ್ರತಿಸ್ಪರ್ಧಿಗಳು ಅಂತ ಪರಿಭಾವಿಸ್ತಾ ನಡೀತಾ ಇರುವಂಥ ಚುನಾವಣೆಯಲ್ಲ. ಈ ದೇಶದಲ್ಲಿ ನರೇಂದ್ರ ಮೋದಿಯವರು ಸೆಣಸ್ತಾ ಇರೋದು ಯಾರ ವಿರುದ್ಧ? ಪ್ರತಿಸ್ಪರ್ಧಿ ಯಾರವ್ರಿಗೆ? ಅಮೇರಿಕೆ CIA, Obama. ನೋಡಿ, ಇಷ್ಟು ದಿವಸ ಅಭಿಷೇಕ್ ಮನು ಸಿಂಘ್ವಿ ಅವರು ಇನ್ನಿಲ್ಲದ ಹಾಗೆ ಆರ್ಗ್ಯುಮೆಂಟ್ ಮಾಡಿದರು ಅರವಿಂದ್ ಕೇಜ್ರಿವಾಲ್ ಬಗ್ಗೆ. ಟ್ವಿಟರ್ ಹ್ಯಾಂಡಲ್ ಹೋಗಿ, ಎಕ್ಸ್ಗೆ ಹೋಗಿ ಅಭಿಷೇಕ್ ಮನು ಸಿಂಘ್ವಿ ಅವರ ಅಫಿಷಿಯಲ್ ಅಕೌಂಟ್ ಓಪನ್ ಮಾಡಿ. ಅಭಿಷೇಕ್ ಮನು ಸಿಂಘ್ವಿ ತಮ್ಮ ಫೋಟೋ ಹಾಕ್ಕೊಂಡಿಲ್ಲ, ಅಲ್ಲಿ ಬರಾಕ್ ಒಬಾಮಾ ಜೊತೆ ನಿಂತಿರುವಂಥ ಫೋಟೋ ಹಾಕ್ಕೊಂಡಿದ್ದಾರೆ. ಯಾವ ಬರಾಕ್ ಒಬಾಮಾ ಹೇಗಾದರೂ ಮಾಡಿ ಈ ದೇಶದಲ್ಲಿ ನರೇಂದ್ರ ಮೋದಿ ಸರ್ಕಾರ ಇರಬಾರ್ದು ಅಂತ ಪಿತೂರಿ ಮಾಡ್ತಾ ಇದ್ದಾರೋ ಅವರು ಅಭಿಷೇಕ್ ಮನು ಸಿಂಘ್ವಿಗೆ ತೀರಾ ಆಪ್ತರಾಗಿರ್ತಾರೆ. ಜಾರ್ಜ್ ಸೊರೋಸ್ ಒಂದು ವರ್ಷ ಮುಂಚೆ ಹೇಳ್ತಾರೆ, $1 ಬಿಲಿಯನ್ ಖರ್ಚು ಮಾಡ್ಲಿಕ್ಕೆ ನಾನು ಸಿದ್ಧನಿದ್ದೇನೆ, ನರೇಂದ್ರ ಮೋದಿಯನ್ನು ಕೆಳಗಿಳಿಸ್ಬೇಕು ಅಂತ ಹೇಳ್ತಾರೆ. ಈ ಕಡೆ ಪಾಕಿಸ್ತಾನ ISI ಹೇಗಾದರೂ ಸಂಚು ಮಾಡಿ ಭಾರತದಲ್ಲಿ ಸದೃಢವಾದ ಸರ್ಕಾರ ಇರಬಾರ್ದು ಅಂತ ಅವರು ತೀರ್ಮಾನ ಮಾಡ್ತಾರೆ. ಈ ಕಡೆ ಹಿಲರಿ ಕ್ಲಿಂಟನ್ ಭಾರತದ ಚುನಾವಣೆಗಳಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆಯಾ ಅಂತ ಹೇಳ್ತಾರೆ. ಒಬ್ಬ ಮುಖ್ಯಮಂತ್ರಿ ಅರೆಸ್ಟ್ ಆದರೆ ಜರ್ಮನಿ ಮಾತನಾಡುತ್ತೆ, ಯುನೈಟೆಡ್ ನೇಷನ್ಸ್ ಮಾತಾಡುತ್ತೆ, ಅಮೇರಿಕ ಹೇಳುತ್ತೆ ನ್ಯಾಯಬದ್ಧವಾಗಿ ನೀವು ವಿಚಾರಣೆ ಮಾಡಿ ಅಂತ ಹೇಳುತ್ತೆ. ನಮ್ಮ ಆಂತರಿಕ ವಿಚಾರಗಳು, ನಮ್ಮ ದೇಶದ ಒಂದು ರಾಜ್ಯದ ಮುಖ್ಯಮಂತ್ರಿ ಭ್ರಷ್ಟಾಚಾರದ ಆರೋಪದಲ್ಲಿ ಬಂಧಿತನಾಗಿರೋದು, FATFಗೆ ಅನುಗುಣವಾಗಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಮಾಡಿರುವಂಥ ಕೇಸು ವಿಚಾರಣೆ ನಡೀತಾ ಇದೆ. ಮಾತನಾಡೋದು ಅಮೇರಿಕ, ಮಾತನಾಡೋದು ಯುನೈಟೆಡ್ ನೇಷನ್ಸು, ಮಾತನಾಡೋದು ಜರ್ಮನಿ. ನೋಡಿ ಎಂಥ ಸ್ಥಿತಿ ಇದೆ. ನಾವೆಲ್ಲ ಪರಿಭಾವಿಸೋದೇನು, ರಾಹುಲ್ ಗಾಂಧಿ ಹಂಗೆ ಮಾತಾಡ್ಬಿಟ್ಟ, ನರೇಂದ್ರ ಮೋದಿ ಅದಕ್ಕೆ ಕೌಂಟರ್ ಕೊಡಲಿಲ್ಲ, ಅರವಿಂದ್ ಕೇಜ್ರಿವಾಲ್ ಹಿಂಗೆ ಹೇಳಿಬಿಟ್ಟ, ಅದಕ್ಕೆ ನರೇಂದ್ರ ಮೋದಿ ಏನು ಹೇಳ್ತಾ ಇಲ್ಲ. ನರೇಂದ್ರ ಮೋದಿಗೆ ಸ್ಪಷ್ಟವಾಗಿ ಗೊತ್ತಿದೆ. ಮೊನ್ನೆ ರಿಪಬ್ಲಿಕ್ ಟಿವಿಯಲ್ಲಿ ಭಾಳ ಸುಂದರವಾದಂಥ ಇಂಟರ್ವ್ಯೂ ಬಂತು ನರೇಂದ್ರ ಮೋದಿ ಅವ್ರದ್ದು.
ಕೇಳ್ತಾರೆ, ಈ ಬಾರಿ ಚುನಾವಣೆಯ ಫಲಿತಾಂಶ ಏನಾಗತ್ತೆ ಅಂತ ಪರಿಭಾವಿಸ್ತೀರಿ ನೀವು ಅಂತ ಅರ್ನಾಬ್ ಗೋಸ್ವಾಮಿ ಪ್ರಶ್ನೆಯನ್ನು ಕೇಳ್ತಾರೆ ನರೇಂದ್ರ ಮೋದಿ ಅವರಿಗೆ. ನರೇಂದ್ರ ಮೋದಿ ಹೇಳ್ತಾರೆ, ನನಗೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಒಂದು ವರ್ಷಗಳ ಕಾಲ ಮುಂದಿನ ಎಲ್ಲ ಕಾರ್ಯಕ್ರಮಗಳಿಗೆ ಆಹ್ವಾನ ಬಂದಿದೆ ವಿದೇಶಗಳಿಂದ, ಮುಖ್ಯ ಅತಿಥಿಯಾಗಿ ಬೇರೆ ಬೇರೆ ರಾಷ್ಟ್ರಗಳಿಂದ. ಅಲ್ಲಿಗೆ ಒಂದು ವಿಷಯವನ್ನು ಪರೋಕ್ಷವಾಗಿ ತಿಳಿದುಕೊಳ್ಳಿ, ಉಳಿದ ಎಲ್ಲ ರಾಷ್ಟ್ರಗಳಿಗೂ ಗೊತ್ತಿದೆ, ಮುಂದಿನ ಅವಧಿಗೆ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿ ಅವರೇ ಮುಂದುವರಿತಾ ಇದ್ದಾರೆ. ಹಾಗೆ ಅವರು ಮುಂದುವರಿತಾ ಇರೋದ್ರಿಂದ ಅವರು ನಮ್ಮ ಸಮಾರಂಭಕ್ಕೆ ಬಂದು ನಮ್ಮ ಶೋಭೆಯನ್ನು ಹೆಚ್ಚಿಸಬೇಕು ಅಂತ ಅವರು ತೀರ್ಮಾನ ಮಾಡಿದ್ದಾರೆ. ಈ ದೇಶದ ಜನ ಯಾರು ನರೇಂದ್ರ ಮೋದಿಯ ಪರವಾಗಿ ಮಾತಾಡ್ತಾರೋ ಅವರಿಗೆ ಮೋದಿ ಭಕ್ತರು ಅಂತ ಕರೀತಾರೆ. ಆದರೆ ವಿದೇಶದಲ್ಲಿ ಇವರನ್ನು ಮುಖ್ಯ ಅತಿಥಿ ಅಂತ ಕರೀತಾ ಇದ್ದಾರಲ್ಲ, ಅವರ ಲೆಕ್ಕಾಚಾರ ಹೇಗಿರುತ್ತೆ, ಅವ್ರಿಗೆಷ್ಟು ಖಚಿತವಾಗಿ ಭಾರತ ದೇಶದ ರಾಜಕಾರಣ ಗೊತ್ತಿದೆ ಮತ್ತು ನರೇಂದ್ರ ಮೋದಿ ಯಾವ ಸ್ಥಿತಿಯ ಸುಸ್ಥಿತಿಯಲ್ಲಿದ್ದಾರೆ ಅಂತ ಗೊತ್ತಿದೆ ಅಂತ ಅರ್ನಾಬ್ ಗೋಸ್ವಾಮಿಗೆ ಬಹಳ ಸುಂದರವಾಗಿ ನರೇಂದ್ರ ಮೋದಿ ಹೇಳ್ತಾರೆ. ನರೇಂದ್ರ ಮೋದಿ ಇಡೀ ಅವರ ಸಂದರ್ಶನದಲ್ಲಿ, ನರೇಂದ್ರ ಮೋದಿ ಅವರ ಸಂದರ್ಶನದಲ್ಲಿ ಎರಡು ವಿಚಾರಗಳನ್ನು ಗಮನಿಸಬೇಕು. ಒಂದು, ಹಿಂದಾಗಿರುವಂಥ ತಪ್ಪುಗಳ ಬಗ್ಗೆ ಪದೇ ಪದೇ ಹೇಳ್ತಾ ಟೀಕೆ ಮಾಡಲಿಲ್ಲ ಅವರು. ತಾನು ಮಾಡಬಹುದಾದ ಕೆಲಸಗಳ ಬಗ್ಗೆ ಮಾತಾಡಿದರು. ಈ ದೇಶದ ವ್ಯವಸ್ಥೆಯನ್ನು ಹೇಗೆ ಇಂಪ್ರೂವ್ ಮಾಡಬೇಕು, ಹೇಗೆ ಈ ದೇಶವನ್ನು ವಿಕಸಿತ ಭಾರತ ಮಾಡಬೇಕು ಅಂತ ಮಾತಾಡಿದರು. ಚುನಾವಣೆಯಲ್ಲಿ ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿದರು. ಈ ದೇಶದ ಬಗ್ಗೆ ಕನಸುಗಳನ್ನು ಬಿತ್ತಿದರು. ಅದು ಬಿಟ್ಟು ಅರವಿಂದ್ ಕೇಜ್ರಿವಾಲ್ ಬಗ್ಗೆ ಮಾತಾಡಿದೆ, ಅಖಿಲೇಶ್ ಯಾದವ್ ಬಗ್ಗೆ ಮಾತಾಡಿದೆ, ರಾಹುಲ್ ಗಾಂಧಿ ಬಗ್ಗೆ ಮಾತಾಡಿದೆ, ಯಾವುದನ್ನು ಮಾಡೋದಿಲ್ಲ. ಪಾಕಿಸ್ತಾನದ ಬಗ್ಗೆ ಪ್ರಶ್ನೆಯನ್ನು ಕೇಳಲಾಗತ್ತೆ. ಅವ್ರು ಹೇಳ್ತಾರೆ, ಪಾಕಿಸ್ತಾನದ ಬಗ್ಗೆ ಮಾತನಾಡುವುದೇ ಅಪ್ರಸ್ತುತ, ಪಾಕಿಸ್ತಾನ ಭಾಳ ಹಿಂದೆ ಉಳಿದ್ಬಿಟ್ಟಿದೆ, ನಾವು ಭಾಳ ಮುಂದೆ ಹೋಗ್ಬಿಟ್ಟಿದ್ದೀವಿ, ಅನಗತ್ಯವಾಗಿ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳಿಕ್ಕೆ ನನ್ನಿಂದ ಸಾಧ್ಯ ಆಗೋದಿಲ್ಲ ಅಂತ ನರೇಂದ್ರ ಮೋದಿ ಹೇಳ್ತಾರೆ. ಆದರೆ ನ್ಯೂಸ್ ಕ್ಲಿಕ್ನಂಥ ಈ PrabIR PurKayastha ಅಂತ ಇದ್ದಾರಲ್ಲ, ಅವರು ಹೇಗಾದರೂ ಮಾಡಿ ನರೇಂದ್ರ ಮೋದಿ ಅವರ ಕಾಲೆಳೆಬೇಕು ಅಂತ ಮಾಡ್ತಾರೆ. ಜಾರ್ಜ್ ಸೊರೋಸ್ ಅಂತ ಅವ್ರು ಫಂಡ್ ಮಾಡ್ತಾರೆ. ಇಂಥ ಎಡಚರೆಲ್ಲ ಕೂತ್ಕೊಂಡು ಇವತ್ತಿನ ದಿವಸ ಈ ಬಾರಿಯ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಸೋಲ್ತಾರೆ ಅಂತ ಕತೆ ಕಟ್ಟುವ ಕೆಲಸ ಮಾಡ್ತಾರೆ. ಒಂದು ಸಲ ಸಾಧ್ಯ ಆದರೆ ಎಡಚರ ಯೂಟ್ಯೂಬ್ ಚಾನಲ್ ಕಡೆ ಒಂದು ಇಣುಕಿ ಹಾಕಿ ಬನ್ನಿ, ಭಾಳ ಮನೋರಂಜನೆ ಸಿಗುತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.